ಕನ್ನಡಿಗರ ಪರಿಸ್ಥಿತಿ ಹೀನಾಯಾಗಿದೆ. ಯಾರಿಗೂ ಬೇಕಾಗಿಲ್ಲ, ಯಾವ ರಾಜಕಾರಣಿಗೂ ಬೇಕಾಗಿಲ್ಲ. ಕರ್ನಾಟಕದಲ್ಲಿ ಕನ್ನಡ ಉಳಿತಾ ಇಲ್ಲ. ಬೆಂಗಳೂರು ನಗರ ಕರ್ನಾಟಕ ಪರಭಾಷೆ ಅವ್ರ ಕೈಲಿದೆ. ಇಲ್ಲ ಇಲ್ಲ, Vatal Nagaraj ಯಾವ ಕಾರಣಕ್ಕೂ ವಿಧಾನಸೌಧ ಹತ್ರ ಬಿಡೋದಿಲ್ಲ. ಯಾರಿಗೂ ಬೇಕಾಗಿಲ್ಲ ಇವತ್ತು. ಏನು ಅಂದ್ರೆ ಕನ್ನಡನೂ ಬೇಕಾಗಿಲ್ಲ, ಕನ್ನಡ ನಾಡು ಬೇಕಾಗಿಲ್ಲ, ಕನ್ನಡ ರಾಜ್ಯ ಬೇಕಾಗಿಲ್ಲ, ಕನ್ನಡಿಗರು ಬೇಕಾಗಿಲ್ಲ, ಉದ್ಯೋಗ ಬೇಕಾಗಿಲ್ಲ, ಕೇಳೋರೇ ಇಲ್ಲ. ಎಲ್ಲ ರಾಜಕಾರಣಿಗಳು ಇವ್ರೊಂಥರ ಸುಮ್ಮನೆ ಏನೋ ಇವ್ರು ದರೋಡೆಕೋರರಿಗಿಂತ ಕಡೆ. ಕನ್ನಡದವರಿಗೆ ಹೊಡಿತಾ ಇದ್ದಾರೆ, ಕನ್ನಡದವರಿಗೆ ಏಟ್ ತಿಂತಾ ಇದ್ದಾರೆ, ಕನ್ನಡದವರಿಗೆ ಬಯಸ್ಕೊತಾ ಇದ್ದಾರೆ, ಕನ್ನಡದವರನ್ನ ತಳ್ತಾ ಇದ್ದಾರೆ.
ಸರ್, ಈಗ ನೀವು ಇಷ್ಟು ನ್ಯಾಯಪರ ಹೋರಾಟ ಮಾಡ್ಕೊಂಡ್ ಬಂದಿದ್ದೀರಾ, ನಿಮ್ಮ ಮೇಲೆ ಎಷ್ಟೊಂದು ಕೇಸ್ಗಳು ಈಗಲೂ ಕೂಡ ಇದಾವೆ, ಮತ್ತೆ ಎಷ್ಟು ಸಲ ಸರ್ ನೀವು ಜೈಲ್ಗೆ ಹೋಗಿ ಬಂದಿದ್ದೀರಾ ಈ ಒಂದು ಹೋರಾಟದ ಒಂದು ಹಾದಿಯಲ್ಲಿ?
ಜೈಲು ಎರಡು ಸಾರಿ. ಆವಾಗ ಇಲ್ಲಿತ್ತು ಜೈಲು. ಎಲ್ಲಿ ನಿಮಗೆ ಸ್ವಾತಂತ್ರ್ಯ ಉದ್ಯಾನವನ ಇದೆಯಲ್ಲ, ಇದೇ ಅದು ಅದೇ ಜೈಲು, ದೊಡ್ಡ ಜೈಲು. ಅಲ್ಲಿ ಒಂದು ಸಾರಿ ಹದಿನೈದು ದಿವಸ, ಇನ್ನೊಂದು ಸಾರಿ ಹದಿನಾರು ದಿವಸ, ಒಟ್ಟು ಎರಡು ಸಾರಿ ಜೈಲಿದ್ದು. ಒಂದು ಸಾರಿ ಜೈಲಿ ಏನು ಕಾರಣ? ಮಂತ್ರಿಗಳು ವಿಧಾನಸೌಧಕ್ಕೆ ಹೋಗೋದನ್ನು ತಡಿತೀವಿ, ಮಂತ್ರಿಗಳು ಹೋಗಿ ಕೂಡ್ದು, ಇದು ಡೆಫಿನೆಟ್, ನಾಳೆ ತಡಿತೀವಿ ಅಂತ. ಸರಿ, ಯಾವಾಗ ಗರುಡಾಚಾರ ಇದ್ರು, ಗರುಡಾಚಾರ ಅಂತ ಗರುಡ ಮಹಲ್ ಇದೆಯಲ್ಲ, ಉದಯ ಗರುಡಾಚಾರ, ಉದಯ ಗರುಡ ಅವರಪ್ಪ, ಈ ಉದಯ ಗರುಡಾಚಾರ್ಯ ಎಮ್ ಎಲ್ ಇದಲ್ಲ, ಅವರಪ್ಪ ಗರುಡಾಚಾರ್ಯ ಭಾಳ ದೊಡ್ಡ ಮನುಷ್ಯರು, ಅದ್ಭುತವಾದ ವ್ಯಕ್ತಿ. ಅವರು ಬೆಂಗಳೂರು ಅಧಿಕಾರಿ ಆಗಿದ್ದರು, ಪೊಲೀಸ್ ಅಧಿಕಾರಿ. ಇಲ್ಲ ಇಲ್ಲ, Vatal Nagaraj ಯಾವ ಕಾರಣಕ್ಕೂ ವಿಧಾನಸೌಧ ಹತ್ರ ಬಿಡೋದಿಲ್ಲ ಅಂತ ಭಾರೀ ಇದೆಲ್ಲ ಮಾಡಿ ಟೈಟ್ ಸೆಕ್ಯೂರಿಟಿ ಎಲ್ಲ ಹಾಕಿದ್ರು. ಆವಾಗ ಹಾಕಿದಾಗ ಅದು ನಾನು ಹೇಳ್ತೀನಿ, ಭಾರೀ ದೊಡ್ಡ ಪೊಲೀಸೆಲ್ಲ ಹಾಕಿದ್ರು. ಅದು ಹೆಂಗೆ ಬರ್ತಾರೆ, ಹೆಂಗೆ ತಡೀತಾರೆ ಅಂತ. ಅದ್ರ ಜೊತೆಗೆ ಅವರು ಮೊದಲೇ ರೆಡಿ ಆಗ್ಬಿಟ್ಟಿದ್ರು, ಹೆಂಗೂ ಯಾರನ್ನಾರು ಒಬ್ರು ತಡೆದೇ ತಡೀತಾರೆ ಇವರು. ಅದಕ್ಕೆ ನೇರ ತಡೆದ ತಕ್ಷಣ ಇವ್ರನ್ನ ಕರ್ಕೊಂಡೋಗಿ ಮ್ಯಾಜಿಸ್ಟ್ರೇಟ್ ಮುಂದೆ, ನ್ಯಾಯಾಧೀಶರ ಮುಂದೆ ಪ್ರೊಡ್ಯೂಸ್ ಮಾಡಿ ಜೈಲಿಗೆ ಕಳಿಸ್ಬೇಕು ಅಂತೇಳಿ ರೆಡಿಯಾಗಿದ್ದರು. ರೆಡಿ ಮೊದಲೇ. ನಾವು ಸುತ್ತ ಅವರಿದ್ದಾರೆ ಪೊಲೀಸು, ಅವ್ರ ಕಣ್ಣು ತಪ್ಪಿಸಿ ಬಾಗಿಲಿಗೆ ಬಂದು ಹನುಮಂತಯ್ಯನವರ ಪ್ರತಿಮೆಯ ಕಡೆ ಬಂದೆ. ಬಂದು ವೈ ರಾಮಚಂದ್ರ ಅಂತ ಪಾಪ ಎಲ್ಲ ತೀರ್ಕೊಂಡಿದ್ದಾರೆ ಮಂತ್ರಿ, ಹೋಗೋಕೆ ಕೂಡ್ದು ಅಂತ ಹಿಂಗೆ ತಡೆದೆ. ತಡೆದ ತಕ್ಷಣ ನನ್ನ ಅರೆಸ್ಟ್ ಮಾಡಿದ್ರು. ಇಮ್ಮಿಡಿಯೇಟ್ ನನ್ನ ಜೊತೇಲಿ ನೂರಾರು ಜನ ಪಾಪ ಏನೋ ಕೆಲಸ ಗಿಲ್ಸ ಕೇಳಕ್ಕೆ ಬಂದಿದ್ರು. ಕೆಲಸ ಕೇಳಕ್ಕೆ ಬಂದರು ಯಾರು ಅಂದರೆ ಪಾಪ ಈ ಇದೆಲ್ಲ ಮಾಡ್ತಾರೆ, ಮರ ಕುಯ್ಯೋರು ಅದು ಇವರು ಪಾಪ ಯಾರು ಇರ್ತಾರೆ ಎಲ್ಲ ಜನ. ಎಸ್, ಆವಾಗ ನನ್ನ ಅರೆಸ್ಟ್ ಮಾಡಿದ್ರು. ಅರೆಸ್ಟ್ ಮಾಡಿ ಮೊದಲೇ ರೆಡಿ ಇವರು ಕರ್ಕೊಂಡೋಗಿದ್ರು ಇಲ್ಲಿಗೆ ಮ್ಯಾಜಿಸ್ಟ್ರೇಟ್ ಮನೆಗೆ, ಜೈಲಿಗೆ ಹಾಕಿದ್ರು. ಹದಿನೈದು ದಿವಸ ಜೈಲು.
ಹ್ಮ್ ಹ್ಮ್ ಹ್ಮ್.
ಹ್ಞೂ ಹೇಗೆ ಯಾರು ಹದಿನೈದು ಜೈಲು ಯಾರು ಯಾವ ಸಿನಿಮಾ ನಟರು ಹೋಗಿದ್ರಾ?
ಆಮೇಲೆ ಮದುವೆ ಸಮ ಹೌದು.
ಸಾಹಿತಿಗಳು ಹೋಗಿದ್ರೆ ಯಾರು ಹೋಗಿಲ್ವಲ್ಲ. ಜೈಲ್ಗೆ ಹೋದವರು Vatal Nagaraj, ಜೈಲ್ಗೆ ಹೋದವರು ರಾಮಮೂರ್ತಿ. ಇವೇನು ಪಿ ಸಾಮಾನ್ಯ ಅಲ್ಲ, ಇದಕ್ಕೊಂದು ಐತಿಹಾಸಿಕವಾದಂಥ ಹಿನ್ನೆಲೆ ಇದೆ. ಯಾರಿಗೂ ಬೇಕಾಗಿಲ್ಲ ಇವತ್ತು. ಏನು ಅಂದರೆ ಕನ್ನಡನೂ ಬೇಕಾಗಿಲ್ಲ, ಕನ್ನಡ ನಾಡೂ ಬೇಕಾಗಿಲ್ಲ, ಕನ್ನಡ ರಾಜ್ಯ ಬೇಕಾಗಿಲ್ಲ, ಕನ್ನಡಿಗರು ಬೇಕಾಗಿಲ್ಲ, ಉದ್ಯೋಗ ಬೇಕಾಗಿಲ್ಲ, ಕೇಳೋರೇ ಇಲ್ಲ. ಇದು ಹಂಗಾಗಿದೆ ಈ ಪರಿಸ್ಥಿತಿ. ಇದು ನಿಜಕ್ಕೂ ಒಳ್ಳೆಯ ಸೂಚನೆ ಅಲ್ಲ, ಇದು ಒಳ್ಳೆಯ ಸೂಚನೆ ಅಲ್ಲ. ಕರ್ನಾಟಕದಲ್ಲಿ ಕನ್ನಡ ಉಳಿತಾ ಇಲ್ಲ. ಬೆಂಗಳೂರು ನಗರ ಕರ್ನಾಟಕ ಪರಭಾಷೆ ಅವ್ರ ಕೈಲಿದೆ. ಬೀದಿಲಿ ಪಾನಿಪುರಿ ಮಾರೋರು ಹೊರಗಡೆಯವರು, ಹೇರ್ ಕಟಿಂಗ್ ಸಲೂನ್ ಹೊರಗಡೆಯವರು, ಯಾರು ಇಲ್ಲಿಲ್ಲ, ಎಲ್ಲ ಹೊರಗಡೆಯವರು. ಬೆಂಗಳೂರಲ್ಲಿ ತುಂಬಿ ತುಂಬಿ ಕನ್ನಡಿಗರ ಪರಿಸ್ಥಿತಿ ಹೀನಾಯಾಗಿದೆ. ಯಾರಿಗೂ ಬೇಕಾಗಿಲ್ಲ, ಯಾವ ರಾಜಕಾರಣಿಗೂ ಬೇಕಾಗಿಲ್ಲ. ಎಲ್ಲ ರಾಜಕಾರಣಿಗಳು ಇವರೊಂಥರ ಸುಮ್ಮನೆ ಏನೋ ಇವ್ರು ದರೋಡೆಕೋರರಿಗಿಂತ ಕಡೆ, ಅವ್ರಿಗಿಂತ ಕಡೆ ಇವರು. ನಾನು ನೋಡಿದ್ದೀನಿ, ಇವ್ರಿಗೆ ಯಾರಿಗೂ ಚಿಂತನೆ, ರಾಜ್ಯದ ಚಿಂತನೆ ಏನು ಇಲ್ಲ. ಆ ಪರಿಸ್ಥಿತಿಲಿದೆ. ಇದನ್ನು ಏನು ಪಾಪ ಕನ್ನಡ ಪರ ಹೋರಾಟ ಮಾಡೋರು ಅದು ಎಷ್ಟರ ಮಟ್ಟಿಗೆ ಮುಂದಿನ ದಿನಗಳಲ್ಲಿ ಹೋರಾಟ ಮಾಡ್ತಾರೆ ಗೊತ್ತಿಲ್ಲ. ಕರ್ನಾಟಕ ಏಕೀಕರಣ ಆಯಿತು, ಅನೇಕ ರಾ ಬ ಪ್ರದೇಶಗಳು, ಕನ್ನಡ ಪ್ರದೇಶಗಳು ಹೊರಗಡೆ ಉಳಿದು, ಕಾಸರಗೋಡು, ತಾಳ್ವಾಡಿ, ಹೊಸೂರು, ಅಕ್ಕಲಕೋಟೆ, ಮಡಕಶಿರ, ಈ ಥರ ಅನೇಕ ಸೊಲ್ಲಾಪುರ ಎಲ್ಲ ಹೊರಗುಳಿದಿದೆ. ಸುಮಾರು ಎರಡು ಕೋಟಿ ಜನ ಕನ್ನಡಿಗರಿದ್ದಾರೆ. ಅವ್ರನ್ನ ಕೇಳೋರಿಲ್ಲ. ಕರ್ನಾಟಕದಲ್ಲಿರ್ತಕ್ಕಂಥ ಕನ್ನಡದವ್ರನ್ನ ಕೇಳೋರಿಲ್ಲ. ಬೇರೆ ಬೇರೆ ರಾಜ್ಯಗಳುವೆ ಪರಭಾಷೆಯವರು ತುಂಬಿದ್ದಾರೆ. ಬೆಂಗಳೂರಲ್ಲಿ ಬರೀ ಪರಭಾಷೆ ಒಂದೇ ಅಲ್ಲ, ದೇಶ ವಿದೇಶದ್ದೇ ಒಂದೊಂದು ಏರಿಯಾ ಮಾಡ್ಕೊಂಬಿಟ್ಟಿದ್ದಾರೆ. ಇದು ಬಾಂಗ್ಲಾದೇಶ, ಇದು ಅಮೇರಿಕಾ ದೇಶ, ಇದು ಇಂಗ್ಲೆಂಡ್ ದೇಶ. ಯಾರು ಅವ್ರ ಕಡೆಯವ್ರು ಬಂದಿರೋರು ಅಲ್ಲೇ ಅಲ್ಲೇ ಇದ್ದಾರೆ, ಅಲ್ಲೇ ಇದ್ದಾರೆ. ಕನ್ನಡದವ್ರಿಗೆ ಹೊಡಿತಾ ಇದ್ದಾರೆ, ಕನ್ನಡದವ್ರಿಗೆ ಏಟು ತಿಂತಾ ಇದ್ದಾರೆ, ಕನ್ನಡದವ್ರಿಗೆ ಬಯಸ್ಕೊತಾ ಇದ್ದಾರೆ, ಕನ್ನಡದವ್ರನ್ನ ತಳ್ತಾ ಇದ್ದಾರೆ.